ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಸರ್ಕಾರದಿಂದ ಬೆಂಬಲ ಬೆಲೆ ನೀಡುವಂತೆ ಸುನಿಲ್ ಹೆಗಡೆ ನೇತೃತ್ವದಲ್ಲಿ ಬಿಜೆಪಿ ಘಟಕದಿಂದ ಪ್ರತಿಭಟನೆ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದಲ್ಲಿ ಸರ್ಕಾರದ ವೈಫಲ್ಯ ಖಂಡಿಸಿ ಬಿಜೆಪಿ ಘಟಕದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನೆ ಮಾಡುವ ಮೂಲಕ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ನಂತರ ಮಾತನಾಡಿದ ಬಿಜೆಪಿ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಅವರು, ಸರ್ಕಾರದ ವೈಫಲ್ಯ ಖಂಡಿಸಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದ ಬೊಕ್ಕಸ ದಿವಾಳಿಯಾಗಿದ್ದು, ಯಾವುದೇ ರೀತಿ ರೈತರಿಗೆ ರೈತ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ನೀಡದೆ ಅಧಿಕಾರದ ಕುರ್ಚಿಗಾಗಿ ಕಿತ್ತಾಡುತ್ತಾ ಕಾಲ ಕಳೆಯುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಸ್ಥಳೀಯ ಶಾಸಕರು ಯಾವುದೇ ಅಭಿವೃದ್ಧಿ ಕಾಣದೆ ಮಂತ್ರಿಗಿರಿಗಾಗಿ ಓಡಾಡುವುದನ್ನು ಖಂಡಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ ಎಲ್ ಘೋಟ್ನೇಕರ್, ಯಾವತ್ತೂ ನಾನು ಬಿಜೆಪಿ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೋಗುವುದಿಲ್ಲ, ಇದೆಲ್ಲ ಊಹಾಪೋಹ, ಇದಕ್ಕೆ ನಾನು ಖಂಡಿಸುತ್ತೇನೆ. ಯಾವಾಗಲೂ ಬಿಜೆಪಿ ಪಕ್ಷದ ಜೊತೆಗೆ ಇದ್ದು ಬಿಜೆಪಿ ಕಾರ್ಯಕರ್ತರು ಹಾಗೂ ರೈತರ ಹೋರಾಟಕ್ಕೆ ಬೆಂಬಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮಂಗೇಶ್ ದೇಶಪಾಂಡೆ, Haliyal ದಾಂಡೇಲಿ ಜೋಡ ತಾಲೂಕಾ ಮಂಡಲ ಅಧ್ಯಕ್ಷರಾದ ವಿಠ್ಠಲ್ ಸಿದ್ದಣ್ಣವರ್, ಬುದ್ಧಿವಂತಗೌಡ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಘಟ್ಕಾಂಬಳೆ ಹಾಗೂ ಪಕ್ಷದ ಮಹಿಳಾ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಜೈ ಕಿಸಾನ್! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ಪರ ಹೋರಾಟಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಇವತ್ತಿನ ದಿನ ರಾಜ್ಯ ಭಾರತೀಯ ಜನತಾ ಪಕ್ಷದ ನಿರ್ದೇಶನದಂತೆ ನಮ್ಮ ನಾಯಕರಾದ ಸನ್ಮಾನ್ಯ ಶ್ರೀ ವಿಜಯೇಂದ್ರ ಯಡಿಯೂರಪ್ಪನವರು ಕೊಟ್ಟಂತ ಆದೇಶದಂತೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ರೈತ ಪರವಾದಂಥ ಹೋರಾಟ, ಸರ್ಕಾರ ರೈತ ವಿರೋಧಿ ಚಟುವಟಿಕೆಯನ್ನು ಮಾಡ್ತಾ ಇದೆ. ಇದರ ಬಗ್ಗೆ ಜನಜಾಗೃತಿ ಮೂಡಿಸುವ ಮೂಲಕ ಜನರಿಗೆ ಬೇಕಾದಂಥ, ರೈತರಿಗೆ ಬೇಕಾದಂಥ ಅವಕಾಶಗಳನ್ನು ಮಾಡಿಕೊಡುವುದಕ್ಕಾಗಿ ಭಾರತೀಯ ಜನತಾ ಪಕ್ಷ ಒಂದು ಪ್ರತಿಭಟನೆ, ಸಾಂಕೇತಿಕ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ಏನು ಆದೇಶ ಕೊಟ್ಟಿದ್ರು. ಆ ಪ್ರಕಾರ ಇವತ್ತಿನ ದಿನ Haliyal ದಾಂಡೇಲಿ ಜೋಡ ಮತಕ್ಷೇತ್ರದ ಈ ರೈತ
ಇವತ್ತು ರೈತರು ಏನ್ ಮಾಡತ್ತಾರ, ರೈತರ ಪರಿಸ್ಥಿತಿ ಏನು? ಇಷ್ಟು ದೊಡ್ಡ ಮಳೆ ಬಂದ ಎಲ್ಲ ಗೊಂಜಾಳ ಹೋಯ್ತು, ಭತ್ತ ಹೋಯ್ತು, ಕಬ್ಬಣ ಹೋಯ್ತು, ಇದೆಲ್ಲ ಇದೆಲ್ಲ ಹೋಗ್ಬಿಟ್ಟು ನಾವು ಎಷ್ಟೋ ಸಲ ಇಲ್ಲೇ ಮೆಕ್ಕೆಜೋಳ ಕೇಂದ್ರ ತೆಗೀವಿ ಅಂತೇಳಿ ಮೆಕ್ಕೆಜೋಳ ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಕೇಂದ್ರ ಸರ ಸರ್ಕಾರದಿಂದ ಬರ್ತೈತಿ, ಎರಡ್ ಸಾವಿರದ ನಾಲ್ಕುನೂರು ರೂಪಾಯಿ ಇಲ್ಲಿ ಖರೀದಿ ಕೇಂದ್ರ ತೆಗೆದು ಅದು ಬಿಟ್ಬಿಟ್ರು. ಇಲ್ಲಿ ಶಾಸಕರು ಪ್ರಯತ್ನ ಮಾಡ್ಬೇಕಿತ್ತಲ್ಲ, ಅದ ಹಿಂದೆ ನಾವಿದ್ದಾಗ ಬರ್ತಿದ್ರು ಅವರು, ಈಗ ಯಾಕೆ ಬಂದಿಲ್ಲ? ಈಗ ಯಾವುದು ಈಗ ಎಷ್ಟು ಬಹಳ ದಿವಸ ಆಯ್ತು, ಬೆಳೆಗೆ ವಿಮಾನ ಬಂದಿಲ್ಲ, ಬೆಳೆ ಸಹಾಯಧನನೂ ಬಂದಿಲ್ಲ, ಏನೂ ಬಂದಿಲ್ಲ. ಅಂದ್ರೆ ರೈತರು ಏನು ಮಾಡಬೇಕು? ಈ ಇದ್ರೊಳಗ ಎಲ್ಲ ಫ್ರೀ, ಅಕ್ಕಿ free, bus free, current free, ಎಲ್ಲ ಫ್ರೀ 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 ಕೊಟ್ಟ ದಿಕ್ಕ ದಿವಾಳಿ ಐತೈತಿ ಇದು ಸರ್ಕಾರ. ಇವತ್ತು ರೈತರನ್ನ ಮರೆತು ಬಿಟ್ಟೈತಿ. ಇದ್ರೊಳಗೆ ರೈತರನ್ನ ಮರೆತು ಬಿಟ್ಟೈತಿ. ರೈತರ ಕಷ್ಟ ಕಷ್ಟ ಏನೈತಿ ಅಂತ ಹೇಳಿ ಅದೆಲ್ಲ ಮರೆತು ಬಿಟ್ಟೈತಿ. ಆದ್ದರಿಂದ ಆದಷ್ಟು ಬೇಗನೆ ಈ ಸರ್ಕಾರ ಒಳಗೆ ಈಗ ಏನ್ ನಡೆದೈತಿ, ಕುರ್ಚಿಂದ ಏನ್ ನಡೆದೈತಿ, ಯಾರ ರೈತರಿಗೂ ನೋಡುದಿಲ್ಲ, ಯಾರಿಗೂ ನೋಡುದಿಲ್ಲ. ಕುರ್ಚಿ ನನಗ್ ಬೇಕು, ಅವ್ನ್ ಬೇಕು ಕುರ್ಚಿ, ಆ ಕುರ್ಚಿ ಅವನ ಮಿನಿಸ್ಟರ್ ಬೇಕು, ಈ ಮಿನಿಸ್ಟರ್ ಬೇಕು. ಮುಂಜಾನೆ ಅಂದ ಕೂಡಲೇ ಟಿವಿ ಹಚ್ಚಿದ ಕೂಡಲೇ ಅದ.
ಏನು ಈ ಸರ್ಕಾರ ಇದ್ದು ಇಲ್ಲದಂತಾಗಿದೆ. ಯಾವ ಧ್ವನಿನೂ ಇವರು ಕೇಳ್ತಾ ಇಲ್ಲ, ಕಿವಿ ಕಣ್ಣು ಎಲ್ಲ ಬಂದಾಗಿದೆ. ಅಂತ ಸರ್ಕಾರವನ್ನು ಬಡದ ಎಚ್ಚರಿಸಲಿಕ್ಕೆ ಇವತ್ತು ಭಾರತೀಯ ಜನತಾ ಪಕ್ಷ ಕರ್ನಾಟಕ ರಾಜ್ಯದಾದ್ಯಂತ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಒಂದು ಕಡೆ ಕಳೆದ ಅನೇಕ ದಿನಗಳಿಂದ ನೋಡ್ತಾ ಇದ್ದೀರಿ ಯಾವ ರೀತಿ ರೈತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಯಾವ ರೀತಿ ರೈತರು ರಸ್ತೆ ಮೇಲೆ ಇಳಿದಿದ್ದಾರೆ ಅಂತ. ಪ್ರತಿಯೊಂದಕ್ಕೂ ರೈತರು ಪ್ರತಿಭಟನೆ ಮಾಡುವಂತ ಸರ್ಕಾರ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಬಂದಿದೆ. ಹಿಂದಿನ ವರ್ಷ ಏನು ಬೆಲೆ ರೈತರ ಬೆಳೆಗಳಿಗೆ ಸಿಗ್ತಾ ಇತ್ತು, ಆ ಹಿಂದಿನ ವರ್ಷದ ಬೆಲೆ ಕೂಡ ಇವತ್ತು ರೈತರಿಗೆ ಸಿಗುವ ಪರಿಸ್ಥಿತಿ ಇಲ್ಲ ಕರ್ನಾಟಕ ರಾಜ್ಯದಲ್ಲಿ. ಮೆಕ್ಕೆಜೋಳಕ್ಕೆ ಎರಡ್ ಸಾವಿರದ ಮುನ್ನೂರಿಂದ ಎರಡ್ ಸಾವಿರದ ಎರಡ್ನೂರಿಂದ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಬೆಲೆ ಇತ್ತು. ಇವತ್ತು ಹದಿನೆಂಟು ನೂರು ರೂಪಾಯಿ ಬೆಲೆ ಈ ವರ್ಷ ಬಂದಿದೆ. ಎಲ್ಲಾ ಬೆಲೆಗಳನ್ನು ಏರಿಸಿ ಏರಿಕೆ ಮಾಡಿ.